ಸಿಡ್ಲು ಬಡ್ಡೆ ಹೋತ ನನ್ನ ಮಗನ ಮಗನ ಏ ಕುದಿ ಕುದಿ ಬೇಡ.
ಹುಚ್ಚ ನನ್ನ ಮಗನ ಮಗನ ಬದಮಾಸ ಮಗನ ಮಗನ ಮಾತಾಡಬೇಡ.
ಇಲ್ಲಿ ಕೇಳ ಕೇಳ, ಹಂಗಂದ್ರ ಏನು ಏನು ನೀ ಅನ್ನಕತ್ತಿ ಅನ್ನಕತ್ತಿ
ಅಲ್ಲಿ ಏನೇ ಕೇಳ್ಯಾರ ಏನೇ ಬಿಡಬೇಡ್ರಿ, ಅವ್ನು ಉತ್ತರಾನೆ ಉತ್ತರಾನೆ
ಏಯ್ ಏಯ್ ಒಂದ್ ನಿಮಿಷ ತಡ್ರಿ, ನೀ ಪದೇ ಪದೇ ಮೂರ್ನಾಲ್ಕು ಸಲ ಅಂದಿಲ್ಲ, ಹಂಗಂದ್ರ ಅದ್ರ ಅರ್ಥ ಏನು ಅರ್ಥ ಏನು? ಓಯ್ ಓಯ್, ಈಗ ಮೈಕ್ ಚಾಲು ಮಾಡ್ಕೋ. ಹೇಳ, ಹಂಗಂದ್ರೆ ಏನು ಹಂಗಂದ್ರೆ ಏನು? ಓಯ್ ಓಯ್, ನಾನು ಏನ ಕೇಳಕತ್ತಾನ ಕುದಿ ಕುದಿ. ಹಂಗಂದ್ರೆ ಏನ ಹಂಗಂದ್ರೆ ಏನ?
ಏನಂದ್ರ ಏನಂದ್ರ
ಕೇಳ್ತೈತೆ ಕೇಳ್ತೈತೆ.
ಏನಂದಿ ಏನಂದಿ? ಏರ್ ಬಡ್ಡಿ ಏರ್ ಬಡ್ಡಿ.
ನೀನಂದಿ ಏನಂದಿ?
ಹಂಗಂದ್ರೆ ಏನು ಹಂಗಂದ್ರೆ ಏನು? ಏ ಪಗಡಿ ಆಟ ಮಾಡು ಆಟ ಮಾಡು.
ನೀ ಏನಂದಿ ಕೇಳ ಕೇಳ.
ಅಲ್ಲಿ ಸೊನ್ನೆ ಮಾಡಬೇಡ, ಅದ್ರ ಅರ್ಥ ಹೇಳ ಅರ್ಥ ಹೇಳ.
ಅದರ ಅರ್ಥ
ಈಗ ಹೇಳ ಹೇಳ. ಅಲ್ಲಿ ಯಾಕೆ ಕೇಳತ್ತೆ ಹಂಗ ಕೇಳತ್ತೆ?
ಹುಚ್ಚ ಅನ್ನಂಗ ಅನ್ನಂಗ
ಹುಚ್ಚ ಹುಚ್ಚ.
ನೀ ಹೇಳಿದ್ ಏನ್ ಗೊತ್ತಳ ಗೊತ್ತಳ?
ಹೆಣ್ಮಕ್ಕಳ ಒಂದು ಇಂದ್ರಿಯ ಕಂದಂಗ ನೀನು ಅಂದಂಗ ನೀನು
ನೀ ಹೇಳಿದ್ದೆ ನೀ ಹೇಳಿದ್ದೆ
ಅಲ್ಲೋ ಅಲ್ಲೋ, ಭಜನೆ ಅದ
ಅಂದಾನೆ ಹೇಳ್ರಿ ಅಂದಾನೆ ಹೇಳ್ರಿ.
ಭಜನಾ ಸ್ಪರ್ಧೆ ಅದ ಭಜನಾ ಸ್ಪರ್ಧೆ ಅಂದ್ರೆ ಏನು?
ಅವ್ರು ಹೇಳ್ಕೊಡುವಾಗ ಕೇಳಿನ ಏನ ಏನ
ಬೈಗಳ ಪಟ್ಟಣ ಹೇಳಂಗಲ್ರಿ, ಮುಂದೆ ಮಂದಿ ಐತಿ ಅಂತ ಹೇಳಿ ನಾನು ಹೇಳಿ ನಾನು ಹುಚ್ಚ ಅನ್ನಂಗ ಅನ್ನಂಗ.
ಏನ್ ಬಡ್ಡಿ ಅಂದ್ರೆ ಏ
ಅಲ್ಲೋ, ನೀ ಭಜನೆ ಮಾಡಕ್ ಬಂದೇವ ಬೈಗಾರ?
ನೀನಂದಿ ನಿನಗ ಅವ್ರು ಗಪ್ಪ ಹೇಳ್ಬಿಟ್ಟು ಹಂಗ ಬೊಗಳ್ಬಿಟ್ಟು ನೀನು.
ಅಲ್ಲೋ ಅಲ್ಲೋ, ನೀ ನೀ ಇನ್ನೊಂದು ಮಾತಾಡ್ತೇನೈತಿ. ಈಗ ಕೆಳಗ್ ಕೂತ್ಕೊಂಡು ಇನ್ನೊಬ್ರು ಏನೋ ಹೇಳ್ತಾರ ಅಂತ ಕೇಳ್ಬಾರ್ದು ಕೇಳ್ಬಾರ್ದು. ಅದ್ರ ಅರ್ಥ ಏನೈತೆ ಅಂತ ತಿಳ್ಕೊಂಡ್ ಮಾತಾಡ್ಬೇಕು ಮಾತಾಡ್ಬೇಕು. ಆಟ ಹಚ್ಚಿ ಮಗಳ ಮಗಳ ಹೊಡ್ತಾ ತಿಂದು ಹೋದಿ, ಕರೆಕ್ಟ್ ಭಜನೆ ಮಾಡು. ಏ ಕನ್ನಡ ಸವಾಲ ಜವಾಬ ಭಜನಾ.
ಸ್ಪರ್ಧೆ ಯಾರ ಏನಾರ ಹೇಳಿದ್ರ ಸ್ವಲ್ಪ ತಿಳ್ಕೊಂಡು ಮಾತಾಡಬೇಕ ಮಾಸ್ತರ. ತಮ್ಮ, ನನಗಿಲ್ಲಿ ತಡಸ್ದಾಗ ಮನೆಗೊಬ್ರು ದೋಸ್ತರದ ಬಾಳ್ ಬಾಳ್ ಹೇಳ್ಯಾರ ನನಗೂ ಬಂದ ಬಂದ ನಾ ಅದನ್ನ ಕೇಳಿಲ್ಲ, ನಿನಗೇನು ಅಂದಿಲ್ಲ, ಸೀದಾ ಸೀದಾ ಮಾತಾಡಿನಿ ಅಷ್ಟ ಅಷ್ಟ. ನೀನ್ ಅಳಕತ್ತಿ ಸುಬ್ರ, ಏಯ್ ನಿನ್ನ ಬಾಯಿ ಏನ್ ಬರ್ತದೆ ಅದನ್ನ ಮಾತಾಡಕತ್ತಿ ಮಾತಾಡಕತ್ತಿ ಅನ್ನು ಜರುತ್ತೇನೋ ಏನೋ. ಇಲ್ಲಿ ನಾ ಏನ್ ಕೇಳಕತ್ತೀನಿ, ನೀ ಭಜನಿ ಮಾಡಕ್ ಬಂದಿದ್ದೇನ, ತೆಲುಗು ಮಾಡಕ್ ಬಂದಿವೋ, ಕನ್ನಡ ಭಜನಿ ಮಾಡಕ್ ಬಂದಿವ ಮಾಡಕ್ ಬಂದಿವ? ಏಯ್ ಏಯ್ ಭಾಷೆಗೆ ನಿಂದನೆ ಮಾಡಕತ್ತಿಲ್ಲ ನಾನು. ಸ್ವಲ್ಪ ಚಂದಾಗಿ ವಿಚಾರ ಮಾಡ ವಿಚಾರ ಮಾಡ. ಇನ್ನೊಂದು ಹೇಳ್ತಾರ ಅಣ್ಣರ, ಅಣ್ಣರ ಅದನ್ನು ಅಂತೀನಿ ಅಂತೀನಿ. ಅಣ್ಣ ಅಣ್ಣ ಒಳ್ಳೆ ಅನ್ನಕ್ಕೆ ಅನಸ್ಕೊಳಕಟ್ಟೆ ಅಷ್ಟೇ. ಸವಾಲಿನಂತ ಕೇಳಿ, ಸೂರ್ಯ ಚಂದ್ರಾದಿಗಳ ಸಂಚಾರವು ಯಾವುದರ ಗತಿಗೆ ಅನುಸರಸವಾಗಿದೆ? ಉತ್ತರ ಕೇಳ ಮಾಸ್ತರ, ಧ್ರುವಗತಿಗೆ ನಮ್ಮ ಸವಾಲಿಗೆ ಉತ್ತರ. ಈಗ ಏನ್ ಕೇಳಿ ಏನ್ ಕೇಳಿ ಕಿಂದಮ್ಮನ ತಂದೆ ಹೆಸರೇನು ಹೆಸರೇನು? ಕಿಂದಮ್ಮನ ತಂದೆ ಹೆಸರೇನು ಅಂತ ಕೇಳಿ. ತಾಯಿ ಇಲ್ಲ ಕಿಂದ ಹೊಟ್ಟೆನ ಬುಕ್ ತರ್ಸಿ ನೋಡು ತರ್ಸಿ ನೋಡು. ತಂದೆ ತಾಯಿ ಕೊಡಿರ್ಬೇಕು ಕೊಡಿರ್ಬೇಕಲ್ಲ.
ಏನ್ ಮಾತಾಡ ಏನ್ ಮಾತಾಡ
ತಂದೆ ತಾಯಿ ಕೊಡಿರ್ಬೇಕು ಕೊಡಿರ್ಬೇಕಲ್ಲ.
ನೀನ್ ಕೇಳಿ ಕುಡ್ಡ ಹೆಂಗ ಧೃತರಾಷ್ಟ್ರ ಅದನ್ನ ನೀ ಹೇಳಂದಿ, ಹೌದಾ? ಅದನ್ನ ತೋರಿಸ್ತಾನೆ.
ಒಂದ್ ಸೆಕೆಂಡ್ ಫಸ್ಟ್.
ನಾ ಏನ್ ಕೇಳೀನಿ?
ಏಯ್
ನಮ್ಮ ತಂದೆಯ ತಂದೆಯ ತರ್ಸ್ಬೇಕು ಅದನ್ನ.
ಕಿಂದಮ್ಮನ ತಂದೆಯಾರ ಕುಡ್ಡಾಗಿ ಹುಟ್ಟಬೇಕಾದ್ರೆ ಏನ್ ಕಾರಣ? ನಮ್ಮ ಹೇಳಿ ನಿಮ್ಗೆ ಏನಂತ, ವ್ಯಾಸ ಬಂದಾಗ ಅವ್ರ ತಾಯಿ ಕಣ್ಣು ಮುಚ್ಚಳು, ಅದಕ್ಕೆ ಕುಡ್ಡಾಗಿ ಹುಟ್ಟ್ಯಾನ ಅಂತ ಅನ್ನಬಾಡ. ಅದನ್ನೆಲ್ಲಾರು ಓದೇವಿ ಓದೇವಿ. ಅದ್ರಾಗ ತಪ್ಪು ಹೇಳಿ ಏನಂತ ಹೇಳಿ ಗೊತ್ತೈತ? ಅಂಬಾಲಿಕೆ ಕಣ್ಣು ಮುಚ್ಚಾಳ ಅಂತ ಹೇಳಿ ಅಂತ ಹೇಳಿ. ಇಲ್ಲ ಇಲ್ಲ, ಅಂಬಾಲಿಕೆ ಅಲ್ಲ, ಅಂಬಿಕೆ ಅಂಬಿ ಅಂಬಿಕೆ ಅಂಬಿಕೆ ಅಂಬೆ ಸಾಲವರಾಜನ ಮೇಲೆ ಮನಸ್ಸು ಮಾಡಿ ಹೋಗ್ಬಿಡ ಹೋಗ್ಬಿಡ. ಅಂಬಿಕೆ ಕುರುಡನ್ ತಾಯಿ, ನೀವು ಅಂಬಾಲಿಕೆ ಅಂತ ಪುಟ್ಟು ಇಡಿವೆ ಮಾಡ್ಯಾನ ಇಡಿವೆ ಮಾಡ್ಯಾನ. ನೀ ಅಂಬಾಲಿಕೆ ಅಂತ ತೋರ್ಸ ತೋರ್ಸ ನಿನ್ಗೆ ಹೌದಂತ ನೀ. ಆದ್ರೆ ಕುಡ್ಡ ಆಯಿ ಹುಟ್ಟಾಕ ಒಂದು ಕಾರಣ ಐತಿ, ಹೇಳ್ತಾನೆ ಕೇಳ.
ಮುಚ್ಚ್ ಬಾಯಿ ಮುಚ್ಚ್ ಬಾಯಿ ಮುಚ್ಚ್.
ಬುಕ್ ತರ್ಸದನ್ನ ಕಿಂದ ಮುಂದೆ ಹಿಂದ ಮುಂದೆ
ಏ ಕಿಂದೆಮೆ
ತರ್ಸದನ ಸದನ.
ಈಗ ನಾ ಹೇಳಕತ್ತ ನಿನ್ಗೆ ಏನಂತ, ಕಿಂದಮ್ಮ ತಂದೆ ಹೆಸರಷ್ಟ ತೋರಿಸ್ತಂದಿ.
ಹೌದು ಹೌದು.
ನಾ ಕಿಂದಮ್ಮ ತಂದೆ ತಾಯಿ ಹೆಸರ ನೋಡಿಲ್ಲ ನೋಡಿಲ್ಲ.
ನಾ ತೋರ್ಸನ್ ತಂದಿದ್ದ.
ನೀ ತೋರ್ಸ.
ತಂಬೋಪ ಬುಕ್ ಅದನ್ನ.
ಆದ್ರ ಇಲ್ಲಿ ನೋಡಿಲ್ಲ ನೋಡಿಲ್ಲ ಅಂಬಾಲಿಕೆ ಅಂತ ತೋರ್ಸ್ಬೇಕು ತೋರ್ಸ್ಬೇಕು.
ಕುಡ್ಡ ಹೆಂಗದ ಅಂತ ಹೇಳಿ ನೀನೆ ಹೇಳಿ ನೀನೆ.
ಹಾ, ನೀ ಹೇಳಿ ಬುಕ್ ತರ್ಸ, ನಾ ಹೆಂಗ ನಾ ತೋರಿಸ್ತೀನಿ.
ಏ ಬುಕ್ ತಂಬೋಗದ ತಂಬೋಗದನ್ನ.
ಅಂಬಾಲಿಕೆ ಅಂತ ನಿನ್ ಬುಕ್ನಾಗ ಇರ್ಬೇಕು ಇರ್ಬೇಕು. ಅಲ್ಲಿ ಪುಟ್ಟು ಇಳುವೆ ಮಾಡ್ಯಾಮ ಇಳುವೆ ಮಾಡ್ಯಾಮ. ಅಂಬಿಕೆ ಅಂತ ಏನಾರು ಇತ್ತಂದ್ರ ನೀನು ಆಮರಣ ಬರ್ಬೇಕು ಇವತ್ತು.
ಆಗಂಗಲ್ಲ.
ಏ ಇತ್ತ ಕೇಳ, ಕುರುಡಾಗಿ ಯಾಕೆ ಹುಟ್ಟಿದ? ನಾಗ ಋಷಿ ತಪಸ್ ಮಾಡುತ್ತಿರುವಾಗ ಲಕ್ಷ್ಯ ಕೊಡಿತಾರೆ ಕೊಡಿತಾರೆ. ನಾಗ ಋಷಿ ತಪಸ್ ಮಾಡುತ್ತಿರುವಾಗ ಅವರ ಕಣ್ಣುಗಳನ್ನು ಸುವರ್ಣಕೇಶಿ ಅನ್ನುವಂತ ಕಿತ್ತಿರ್ತಾನ ಕಿತ್ತಿರ್ತಾನ. ಏನ ಏನ ಅದರಿಂದ ನಾಗ ಋಷಿಯ ಹೆಂಡತಿ ನಾಗವೇಣಿ ಮುಂದಿನ ಜನ್ಮದಲ್ಲಿ ಕುಡ್ಡನಾಗಿ ಹುಟ್ಟುವಂತ ಶಾಪ ಕೊಟ್ಟಾಳಂತ ನಾ ತೋರಿಸ್ತೀನಿ. ಏ ಇಲ್ಲ, ವ್ಯಾಸ ಬಂದಿದ್ದ, ಅಂಬಾಲಿಕೆಯ ಕಣ್ಣು ಮುಚ್ಚಿದ್ದ, ಅದಕ್ಕೆ ಕೊಂಡು ಹುಟ್ಟ್ಯಾನಂತ ಹೇಳಿ ಇಡುವೆ ಮಾಡೈತಿ. ಹಂಗ ನೀ ತೋರ್ಸ್ಬೇಕು ತೋರ್ಸ್ಬೇಕು. ಈಗ ಕಿಂದ ಮುಂದೆ ನನ್ನ ಕಡೆಗೆಲ್ಲ ನೋಡಿಲ್ಲ ಅಂತ ಹೇಳಿ ಅದನ್ನ ತೋರಿಸಿ ಓಕೆ ಒಪ್ಕೊಂತ ಒಪ್ಕೊಂತ. ಇಲ್ಲಿ ವ್ಯಾಸ ಬಂದಾನು, ಇಲ್ಲಿ ಅಂಬಾಲಿಕೆ ಕಣ್ಣು ಮುಚ್ಚಾಳ ಅಂತ ತೋರ್ಸ್ಬೇಕು ತೋರ್ಸ್ಬೇಕು. ಅಂಬಿಕೆ ಅಂತ ಏನಾರ ಇತ್ತಂದ್ರೆ ಇವತ್ತು ನಿನ್ನ ಆಭರಣ ಕೆಡುತ್ತಾನೆ ಮಾಸ್ತರ. ಹೇಳ ನೋಡೋಣ ನೋಡೋಣ. ಮತ್ತೆ ಏನಂದ್ರ ನೀವಂತರ ಹಾಡ್ತಿ, ನಿನ್ನ ಡಗ್ಗ ಮಾಸ್ತರ್ ಒಂಥರ ಬಡಿತೇನ, ನಿನ್ನ ಹಿಮ್ಮ್ಯಾಲ ಒಂಥರ ಅಂತ ಐತೆ ಅಂತ ಎಲ್ಲೋ ಮಾಸ್ತರ. ಇಷ್ಟು ಸಭಾ ಎಲ್ಲ ಕೊಡ್ರಿ, ನನ್ನ ಹಿಮ್ಮ್ಯಾಲ ನನ್ನ ಡಗ್ಗ ಹೌದಂತೀರಿ, ಏನ ಅವಂದ ಹೌದಂತೀರಿ ನಿಮ್ಮ ಹೇಳ್ರಿ ದೈವ. ಏ ಏ ಸಿದ್ದುನ ಬಗ್ಗೆ ಏನಾರು ಮಾತಾಡಿದಿ ಮಗಳ ಮಗಳ ಉತ್ತರ ಕರ್ನಾಟಕದಾಗ ಹೈ ಸ್ಪೀಡ್ ಕಿಂಗ್ ಅಂದ್ರ ಅವನ ಮತ್ತೆ ಅವನಿಲ್ಲ ಬರೆದಿಟ್ಕೊಂಡ್ಬಿಡು ಮಾಸ್ತರ. ಬಸನ್ ಬಿದ್ದಾಗ ಡಗ್ಗ ಮಾಸ್ತರ್ ಹಂಗ, ಆ ಹಿಮ್ಯಾಳ ಹಂಗ ಹಂಗ ಏನು ಏನು ಹಾಡವ್ರ ಹಿಂಗ ಯಾ ಚಾಲ ಹಾಡಕ್ ಬರ್ಲಿಲ್ಲ ಹಾಡಕ್ ಬರ್ಲಿಲ್ಲ ಯಾ ಚಾಲ ಹಾಡಕ್ ಬರ್ಲಿಲ್ಲ. ಹಾಡಿ ತೋರ್ಸ ಹೋಗೋಣ ಮಗನ ಮಗನ ನನಗ್ ಬಂದಿಲ್ಲಲ್ಲ, ನೀ ಹಾಡಿ ತೋರ್ಸ.
ಅದಕ್ಕೆ ಹೌದಂತಾರ ಹೌದಂತಾರ. ಬರ್ಲದ್ದನ್ನ ಮಾಡಿ ತೋರ್ಸ್ಬೇಕು ತೋರ್ಸ್ಬೇಕು. ಅದಕ್ಕೆ ಗಂಡ್ಮಗ ಅಂತಾರ, ಅದಕ್ಕೆ ಶಾಣೆ ಅಂತಾರ ಶಾಣೆ ಅಂತಾರ. ನೀ ಹರಿಬೇಡ ಹರಿಬೇಡ ಏನಂತಾರ, ಹಂಗೇನು ಹೊರೆ ಹೊರೆ ಹೊರೆ. ಏ ಕಿಸಿಬೇಡ ಮಸಿಬೇಡ ಕುಸುಗಲ್ ಹಾಳಾತಂತ ಅಂತವಿವ. ಅದನ್ನ ಮಾಡಿ ತೋರ್ಸೋ ತಾಕತ್ತೂ ಇಲ್ಲ ತಾಕತ್ತೂ ಇಲ್ಲ. ನೋಡು ನೋಡು, ನಾ ತಪ್ಪ ಹಾಡಿನಿ ಅದನ್ನ ನೀ ಸುದ್ದ ಹಾಡಿ ತೋರ್ಸ್ ನೋಡು ತೋರ್ಸ್ ನೋಡು. ಏ ಏ ಆಗಲಾರ್ದ ಏನಾರ ಹಂಚಿಕೆ ಓಡಬೇಡ. ನಿನ್ನ ಹತ್ತರ ತಾಕತ್ತಿಲ್ಲ ಅಂತ ಗೊತ್ತೈತಿ ಗೊತ್ತೈತಿ. ನಿನ್ನ ಬುಕ್ನು ತರ್ಸ, ನನ್ನ ಬುಕ್ನು ತರ್ಸಂಗ್ ಚೆಕ್ ಮಾಡಿ ಬಿಡೋಣ ನನ್ನ ಮಾಸ್ತರ. ಶ್ರೀ ದುರ್ಗಾದೇವಿ ಭಜನಾ ಸಂಘ ಅಂಬೇಡ್ಕರ್ ನಗರ ಸಾಕಿನ ತಡಸ ಶೇಖಪ್ಪ ಮಾಸ್ತರ ಕೇಳುವ ಸವಾಲ ಸವಾಲ. ಏನು ಏನು ಚಂದ್ರು ಮಾಸ್ತರ ಎಲ್ಲಿ ಕಲ್ತಾನ, ಎಲ್ಲಿಂದ ಬೆಳೆದಾನ? ಆಗಲೇ ಕೇಳಿದಿ, ಹೇಳಾಕ ಏನ್ ಇಟ್ಕೊಂಡೇವ್ ನನ್ನ ರಾಜ್ಕುಮಾರ್ ಮಗನ. ನಮ್ಮ ಅಲ್ಪ ಸೇವೆ ಮೆಚ್ಚಿ ನೂರ ಒಂದ್ ರೂಪಾಯಿ ಆಗೇನ ಕೊಟ್ಟಾರ ಅವ್ರಿಗೆ ಭಾರಿ ಆದೇನ. ಹಂಗ ನಿನ್ನ ಸವಾಲಿಗೆ ಉತ್ತರ ತಗೋರು ಸತ್ಯಣ, ನಿನ್ನ ಸವಾಲಿಗೆ ಉತ್ತರ ವರುಣ. ನೋಡೋಣ, ಏಯ್ ಏಯ್ ನಾ ಉತ್ತರ ಹೇರ ಅಲ್ಲಂದಿ ಅಲ್ಲಂದಿ ನೀ ಯಾವ ಬುಕ್ ತೋರಿಸ್ತಿ ನೋಡೋಣ ನೋಡೋಣ. ಈ ಕಿಂದ ಮುಂದೆ ಮಾತ್ರ ತರಸಬೇಕ, ಅಂಬಾಲಿಕೆ ವ್ಯಾಸಂದು ತೋರ್ಸಬೇಕ ಬೇಕ. ಏನೇನ ಪೂಜೆ ಪೂಜೆ ಬರೀದ್ ಗೊತ್ತೈತೆ ನನಗೆ, ಏನ್ ಬರ್ದಿ ತೋರ್ಸ, ಮಂದಿಗೆ ತೋರ್ಸಿ, ಏನ್ ಬರ್ದಿ ಏನ್ ಬರ್ದಿ ಸುಮ್ಮನೆ ಹಂಗ ಪೆನ್ ತಗೊಂಡ ಪೂಜೆ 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 ಹೊಡ್ಕೊಂಡ್ ಕೂತ್ಬಿಡ್ದ. ನನಗ್ ಗೊತ್ತೈತಿ ನೀ ಯಾವಾಗೋ ಜೀರೋ ಬಿಟ್ಟಿಯೋ ನನ್ನ ಮಾಸ್ತರ. ನೋಡು ನಾಗ್ಯ ಏನ್ ಮಗನ್ ಗುಗ್ಯ ಗುಗ್ಯ ತಮ್ಮ ಅದ ರಾಜು ತಾಳಿ ಕೋಟಿನ ಹೇಳ್ಯಾನ, ಹಂಗೂ ಹೇಳ್ಯಾನು ಹಿಂಗೂ ಹೇಳ್ಯಾನ, ಏನಂತ ಹೇಳ್ಯಾನು. ಉತ್ತಮ ಕಲಾವಿದರಾಗ್ಬೇಕ, ಯಾವಾಗಿದ್ರು ಚಪ್ಪಲಿ ಹೊಡ್ಸ್ಕೊಂಡ್ ಚಪಾತಿ ಸಕ್ಕರೆ ತಿನ್ನು ಕಲಾವಿದರಾಗಬಾರ್ದು. ಅದ ರಾಜು ತಾಳಿ ಕೋಟೆ ಅವ್ರು ಹೇಳಿದ ಮಾತೇ ಜಾಸ್ತಿ ಕೇಳಿಲ್ರಿ ಅಣ್ಣ. ನೀ ಇದನ್ ತಗೊಂಡ್ ಮತ್ತೆ ಬಾಯಿ ಬಂದಿದ್ದು ಹೊರಗಡ ಬೇಡ. ಏನ ಏನ ಅದೇನ ಊರಾಗ ಹಂದಿ ಹೋಗಿಸ್ಬಾರ್ದಂತ, ಕೆರೆ ಕೋಣ ಹೋಗಿಸ್ಬಾರ್ದು ಹೋಗಿಸ್ಬಾರ್ದು ಹಂಗಾಗ್ಬಾರ್ದ. ಹಾಡ ಹಾಡ ಆದ್ರ ರೀತಿ ನೀತಿ ಹಿಡಿದು ಹಾಡುವ ನನ್ನ ಮಾಸ್ತರ.
ಈಗ ಒಂದ್ ಹಂಗ ಹಂಗ ನಮ್ಮ ಹುಡುಗರ ಅಪೇಕ್ಷೆ ಮೇರೆಗೆ ಇಲ್ಲೋಡ ಇಲ್ಲೋಡ ಬರೀ ಹನ್ನೊಂದು ವರ್ಷದ ಹುಡುಗರ ಭಜನೆ ಕಲ್ಸಿ ಕಲ್ಸಿ ನಿನ್ನಂಗ ನಿನ್ನಂಗ ನಿನಗಿಂತಲೂ ತೂರ್ಯಾಡಿ ಹಾಡ್ತಾನ ಹಾಡ್ತಾನ. ಇನ್ನು ಒಂದ್ ವರ್ಷ ತಡಿ ತಡಿ, ನೀ ಹಾಡಾಕ ರೆಡಿ ರೆಡಿ, ಬೈಟಿಂಗ್ ಮಾಡಕ್ ನಾವು ರೆಡಿ ನಾವು ರೆಡಿ. ಏನ್ ಏನ್ ಏಯ್ ಏಯ್ ನನ್ನ ಹಾಡು ಹಾಡಕ್ ಹಚ್ಚಿ ಇಲ್ಲ ಅವ್ನ ದಿನ ಅವ್ನ ದಿನ ಹೊಸ ಮಾಡಕತ್ತಾನ, ಹಾಡಿಯಲ್ಲ ಅವ್ನು ಹಾಡಿಯಲ್ಲ ಅವ್ನು. ಅವಂಗ ಗೊತ್ತ, ನಂಗ ಗೊತ್ತ, ನಂಗ ಗೊತ್ತ. ನೀ ನನ್ನ ಪ್ರಶ್ನೆ ಮಾಡ್ಬೇಡ, ನಿನ್ ಶಿಷ್ಯ ಹೆಂಗ ಅಂತೇಳಿ ಅಂತೇಳಿ. ನೀನೇನ ನೀನೇನ ನೀ ಬೆಳೆಸ ನನ್ ಬಾಳ ನನ್ ಖುಷಿ ಅನಿಸಿ ಖುಷಿ ಅನಿಸಿ. ನೀ ಸುರುದಿಟ್ಟು ಬಾಳೆಹಣ್ಣು ಹೊಡಿ ಇಲ್ಲ, ನನ್ಗೆ ಗೊತ್ತ ಗೊತ್ತ. ನೀನೇ ನನ್ನ ಗಂಡ ಅಂತ ನೀ ಮಾಡಿದೆ. ಇಂಥ ಹಾಡೋದು ಬಿಟ್ಟು ಶೆಟಗೊಂಡಿ ಶೆಟಗೊಂಡ್ಲ ನಾಟಕೊಂಡ್ಲ ಹೆತ್ತ ತಾಯಿ ತಂದಿ ನೀನು ದುಡಿಯಾಕ ಹಚ್ಚಿದಿ, ವಯಸ್ಸಕ್ ಬಂದ ಮ್ಯಾಲ ಅವರಿಗೆ ಕಷ್ಟ ಕೊಟ್ಟಿದಿ, ನಿಮ್ಮ ಅಜ್ಜ ಮುತ್ಯ ಆಸ್ತಿ ಒಳಗ ಜೀವನ ನಡೆಸಿದಿ, ನಿನ್ನ ಸ್ವಂತ ದುಡಿಮೆಯಿಂದ ಗುಂಟೆ ಏನ್ ಹಿಡಿದಿ ಖರೀದಿ. ತಂದೆ ತಾಯಿ ಕಂಡ ಕನಸು ನನಸಾಗಿದೆ, ಮನಸಾರೆ ನೀನು ಹೇಳು ಯಾರಿಗಾಗಿದೆ? ಹೌದು. ಈ ಈ ಚಂದ್ರಗುರುಗಳಿಗೆ ಸನ್ಮಾನ ಇಟ್ಕೊಂಡಿದ್ದೆ ದೊಡ್ಡದು ದೊಡ್ಡದು. ಯಾವಾಗ ಯಾವಾಗ? ಏಯ್ ಏಯ್ ಒಂದ್ ಎಕರೆ ಹಿಡ್ದನಿ ದುರ್ಗಮ್ಮ ಸಾಕ್ಷಿ ಸಾಕ್ಷಿ. ಒಂದ್ ಎಕರೆ ಹಿಡ್ದನಿ ದುರ್ಗಮ್ಮ ಸಾಕ್ಷಿ ಅಂದ್ರೆ ಸುಳ್ಳು ಹಾಕಿ ನೀವು ಫ್ರೆಶ್ ನಗಿ ಫ್ರೆಶ್ ನಗಿ ಎಳಕ್ಕಿ ಸಭಾಯಿ ಹೇಳಿ ಅಂತ ಹಾಡಿ. ಹಡದ ತಾಯಿ ತಂದಿ ನೀನು ದುಡಿಯಾಕ ಹಚ್ಚಿದಿ, ಈ ವಯಸ್ಸಕ್ ಬಂದ ಮ್ಯಾಲ ಅವ್ರಿಗೆ ಕಷ್ಟ ಕೊಟ್ಟಿದಿ, ಅಜ್ಜ ಮುತ್ಯಾರ ಆಸ್ತಿ ಒಳಗ ಜೀವನ ನಡೆಸಿದಿ, ಸ್ವಂತ ದುಡಿಮೆಯಿಂದ ಏನು ಹಿಡಿದಿ ಖರೀದಿ.